ಮನೆ ಕಟ್ಟುವವರಿಗೆ ಗುಡ್ ನ್ಯೂಸ್. ಸಿಮೆಂಟ್ ಚೀಲದ ಬೆಲೆ 35 ರೂಪಾಯಿಯವರೆಗೆ ಇಳಿಕೆ. ಜಿಎಸ್ಟಿ ದರಗಳಲ್ಲಿನ ಬದಲಾವಣೆ ಸಿಮೆಂಟ್ ಬೆಲೆಯಲ್ಲಿ ಪ್ರತಿ ಚೀಲಕ್ಕೆ 30ರಿಂದ 35 ರೂಪಾಯಿಗಳಷ್ಟು ಕಡಿಮೆ ಮಾಡುತ್ತೆ. ಇದು ನಿರ್ಮಾಣ ವೆಚ್ಚವನ್ನು ಕೂಡ ಕಡಿಮೆ ಮಾಡುತ್ತೆ ಅಂತ ವರದಿಯಾಗಿದೆ. ಜಿಎಸ್ಟಿ ಕೌನ್ಸಿಲ್ ಸಿಮೆಂಟ್ ಮೇಲಿನ ತೆರಿಗೆಯನ್ನ ಶೇಕಡ 28ರಿಂದ ಶೇಕಡ 18ಕ್ಕೆ ಇಳಿಸಲು ನಿರ್ಧಾರ ಮಾಡಿದೆ. ಹೊಸ ದರಗಳು ಈ ತಿಂಗಳ 22ರಿಂದ ಅನ್ವಯ ಆಗುತ್ತೆ. ಈ ಕಡಿತವು ಸಿಮೆಂಟ್ ವಲಯಕ್ಕೆ ಸಕಾರಾತ್ಮಕವಾಗಿದೆ. ವಸತಿ ವಲಯದಲ್ಲಿ ಬೇಡಿಕೆಯನ್ನ ಹೆಚ್ಚಿಸುತ್ತೆ ಎನ್ನುವುದು ಕೂಡ ವರದಿ ಹೇಳಿದೆ. ಕಂಪನಿಗಳು ಈ ಪ್ರಯೋಜನವನ್ನ ಗ್ರಾಹಕರಿಗೆ ವರ್ಗಾಯಿಸುತ್ತೆ. ಇದು ಮೂಲಸೌಕರ್ಯ ಮತ್ತು ವಸತಿ ಯೋಜನೆಗಳ ವೆಚ್ಚವನ್ನ ಕೂಡ ಕಡಿಮೆ ಮಾಡುತ್ತೆ. ಬೇಡಿಕೆ ಗಮನಾರ್ಹವಾಗಿ ಹೆಚ್ಚಾಗದಿರಬಹುದು. ಹಾಗೆ ಬೆಳವಣಿಗೆಯ ಅಂದಾಜು ಶೇಕಡ 5ರಿಂದ 7ರಷ್ಟಿರಬಹುದು ಅಂತ ಅದು ಹೇಳಿದೆ. 2026ರ ಆರ್ಥಿಕ ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ ಸಿಮೆಂಟ್ ಬೇಡಿಕೆ ನಿಧಾನವಾಗಲಿದೆ ಅಂತ ಅದು ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.